ಎಲ್ಲರಿಗೂ ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರಗಳು.
ನನ್ನ ಹೆಸರು ರುಶಾಂಕ್. ನಾನು ಪ್ರಿ ಕೆಜಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಸಚಿತ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ತಂದೆಯ ಹೆಸರು ಸುನೀಲ್ ಕುಮಾರ್. ನಮ್ಮ ತಾಯಿಯ ಹೆಸರು ದೇವಿಕಾ. ನಮ್ಮ ಊರು ದೇವನಹಳ್ಳಿ. ನಾವು ಈಗ ಔಷಧವನ್ನು ತೆಗೆದುಕೊಳ್ಳುವ ಮೊದಲು ಹೇಳುವ ಶ್ಲೋಕವನ್ನು ಹೇಳುತ್ತಿದ್ದೇವೆ.
ಶರೀರೇ ಜರ್ಜರಿ
ಶರೀರೇ ಜರ್ಜರಿ ಭೂತೆ ವ್ಯಾಧಿಗ್ರಸ್ತೆ ಕಲೇವರೆ ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿಃ.
ವ್ಯಾಧಿಗ್ರಸ್ತೆ ಕಲೇವರೆ ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣ ಹರಿ.
ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.
ಶರೀರೇ ಜರ್ಜರಿ ಭೂತೇ ವ್ಯಾಧಿಗ್ರಸ್ತೆ ಕಲೇವರೇ ಔಷಧಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿಃ. ಈ ಮಂತ್ರವನ್ನು ದೇವಾಲಯಗಳಲ್ಲಿ ತೀರ್ಥ ಕೊಡುವಾಗ ಹೇಳುತ್ತಾರೆ. ಇಲ್ಲಿ ಕಲೇವರೆ ಎಂದರೆ ಕಲೆ ಸುಕ್ರೇವರಂ ಶ್ರೇಷ್ಠಂ ಎಂಬ ಸಂಕೇತದಿಂದ ಹೊಮ್ಮಿದೆ. ಕಲೆಯಲ್ಲಿ ಅಥವಾ ಜೀವನದ ಸಾರದಲ್ಲಿ ಯಾವುದು ಉತ್ತಮವೋ ಅದು ಎಂಬ ಅರ್ಥವಾಗಿದೆ. ನಮ್ಮಲ್ಲಿ ಅತಿಯಾದ ಮಾನಸಿಕ ತೊಂದರೆಗಳು ಹಾಗೂ ಅನೇಕ ಕಷ್ಟಗಳಿಂದ ಶರೀರವು ಜರ್ಜರಿತವಾಗಿ ಮಾನಸಿಕ ಒತ್ತಡಗಳು ಹೆಚ್ಚಾದಾಗ ಭಕ್ತಿಯಿಂದ ನಮ್ಮ ಕಷ್ಟ ನಿವಾರಣೆಗೆ ಪೂರ್ಣ ಶ್ರದ್ಧೆಯಿಂದ ಭಗವಂತನನ್ನು ನಂಬಿ ದೇವಾಲಯಕ್ಕೆ ಹೋಗಿ ಪೂಜೆ ಮಾಡಿಸುತ್ತೇವೆ. ಆಗ ಅರ್ಚಕರು ಮಂಗಳಾರತಿ ನೀಡಿ ತೀರ್ಥ ಕೊಡುತ್ತಾರೆ. ಆಗ ಈ ಮಂತ್ರವನ್ನು ಹೇಳುತ್ತಾರೆ. ಇದರ ಅರ್ಥ ಏನೆಂದರೆ, ವೈಕುಂಠಾಧಿಪತಿಯಾದ ಶ್ರೀಮನ್ನಾರಾಯಣನು ನಿನ್ನ ಕಷ್ಟಗಳನ್ನು ಪರಿಹರಿಸುವ ವೈದ್ಯನಾಗಿ ಈ ಪರಿಶುದ್ಧವಾದ ಜಾಹ್ನವಿ ಎಂಬ ಗಂಗಾಜಲವು ನಿನ್ನ ಶರೀರವೆಲ್ಲ ಪಾವನ ಮಾಡುವ ದಿವ್ಯ ಔಷಧವಾಗಿ ಜೀವನದ ಸಾರದಲ್ಲಿ ಯಾವುದು ಉತ್ತಮವೋ ಅಂತಹ ಆನಂದ ಸಿಗಲಿ. ನಿನ್ನ ಯಾವುದೇ ಕಷ್ಟವಿದ್ದರೂ ಅದೆಲ್ಲ ನಾಶವಾಗಿ ಆನಂದದಿಂದ ಬಾಳುವಂತೆ ಶ್ರೀಮನ್ನಾರಾಯಣನು ನಿನ್ನನ್ನು ಅನುಗ್ರಹಿಸಲಿ ಎಂಬುದು ಈ ಶ್ಲೋಕದ ಅರ್ಥವಾಗಿದೆ. ಧನ್ಯವಾದಗಳು.